ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ Network and Internet ಬಗ್ಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಎಮ್ ಎಸ್ ಎಕ್ಸೆಲ್ ಆಗಿರ್ಬೋದು, ಎಮ್ ಎಸ್ ಪವರ್ ಪಾಯಿಂಟ್ ಆಗಿರ್ಬೋದು, ಹಾಗೆ ಎಮ್ ಎಸ್ ವರ್ಡ್ ಇದ್ರ ಬಗ್ಗೆ ವೀಡಿಯೋಸ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ವೋ ಆ ಒಂದು ವೀಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಫಸ್ಟ್ ಕ್ವೆಶನ್, ಜಾಲತಾಣದಲ್ಲಿ ಬಳಸುವ ಗ್ರಾಫಿಕ್ ಫೈಲ್ ಯಾವುದು ಅಂತ ಕೇಳಿದ್ದಾರೆ. ಜಾಲತಾಣ ಅಂತ ಹೇಳಿದ್ರೆ ಇಂಟರ್ನೆಟ್ನಲ್ಲಿ ಬಳಸುವಂತಹ ಒಂದು ಗ್ರಾಫಿಕ್ ಫೈಲ್ ಯಾವುದು ಅಂತ. ಆಪ್ಷನ್ಸ್ನ ನಾನು ಓದೋದಕ್ಕೆ ಹೋಗೋದಿಲ್ಲ. ಸೊ ಆಪ್ಷನ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ, ನೀವು ಗೆಸ್ ಮಾಡಬೇಕು, ಓಕೆನಾ? ಸೊ ಫೈನ್, ಓಕೆ. ಇವಾಗ ಮೊದಲನೇ ಪ್ರಶ್ನೆಗೆ ಏನಾಗಿರ್ಬೋದು ಆನ್ಸರ್ ಇದಕ್ಕೆ? ಹಾಗಾದರೆ ಗ್ರಾಫಿಕ್ ಫೈಲ್ ಯಾವುದು ನಾವು ಇಂಟರ್ನೆಟ್ಟಲ್ಲಿ ಬಳಸ್ತಕ್ಕಂಥದ್ದು? ಆಪ್ಷನ್ ಎ ಜಿಫ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಸರ್ವರ್ಗಳು ಕೂಡ ಕಂಪ್ಯೂಟರ್ಗಳಾಗಿದ್ದು ಡ್ಯಾಶ್ದಲ್ಲಿರುವ ಕಂಪ್ಯೂಟರ್ಗಳಿಗೆ ಸಂಪನ್ಮೂಲವನ್ನು ಒದಗಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನಾಲ್ಕು ಆಯ್ಕೆಗಳು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಎ Network ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಫೈರ್ ವಾಲ್ಗಳನ್ನು ಯಾವುದರ ವಿರುದ್ಧ ಬಳಸುವರು ಅಂತ ಇದೆ. ಫೈರ್ ವಾಲ್ಗಳನ್ನು ಯಾವುದರ ಆಪೋಸಿಟ್ ಆಗಿ ಬಳಸ್ತಾರೆ ಅಂತ ಇಲ್ಲಿ ಐದು ಆಪ್ಷನ್ಸ್ ಇದೆ ಸ್ಕ್ರೀನ್ ಮೇಲೆ. ಯಾವುದಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಎ ಅನಧಿಕೃತ ಬಳಕೆ. ಅನಧಿಕೃತ ಬಳಕೆ ಮಾಡಿದಂಥ ಸಂದರ್ಭದಲ್ಲಿ ಫೈರ್ ವಾಲ್ಗಳನ್ನು ಬಳಸ್ತಾರೆ. ನಾಲ್ಕನೇ ಪ್ರಶ್ನೆ ನೋಡಿ, ತನಗೆ ಕೊಟ್ಟಿರುವ ಮಾಹಿತಿಯಲ್ಲಿ ಒಂದು ಪದವಾದರೂ ತನ್ನಲ್ಲಿ ಇದೆಯೇ ಎಂದು ಪರೀಕ್ಷಿಸುವ ಕಂಪ್ಯೂಟರ್ ಪ್ರೋಗ್ರಾಮ್ಗೆ ಏನೆಂದು ಕರೆಯುವರು ಅಂತ ಇದೆ. ಇನ್ನೊಂದ್ಸಲ ಪ್ರಶ್ನೆ ಓದ್ತೀನಿ ನೋಡಿ, ತನಗೆ ಕೊಟ್ಟಿರುವ ಮಾಹಿತಿಯಲ್ಲಿ ಒಂದು ಪದವಾದರೂ ತನ್ನಲ್ಲಿ ಇದೆಯೇ ಎಂದು ಪರೀಕ್ಷಿಸುವ ಕಂಪ್ಯೂಟರ್ ಪ್ರೋಗ್ರಾಮ್ಗೆ ಏನಂತ ಹೇಳಿ ಕರೀತಾರೆ? ಏನಿರ್ಬೋದು ಆನ್ಸರ್ ಇದಕ್ಕೆ? ನಾಲ್ಕು ಅಲ್ಲ ಐದು ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಸರ್ಚ್ ಇಂಜಿನ್ ಅಥವಾ ಶೋಧಕ ಯಂತ್ರ ಅಂತ ಹೇಳಿ ಕರಿತೀವಿ. ಸೊ ಆನ್ಸರ್ ಆಪ್ಷನ್ ಎ ಆಯ್ಕೆ ಒಂದು ಶೋಧಕ ಯಂತ್ರ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ಹಲವಾರು ಗಣಕಯಂತ್ರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಪರಿಕರಗಳ ಗುಂಪನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಇನ್ನೊಂದ್ಸಲ, ಹಲವಾರು ಗಣಕಯಂತ್ರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಪರಿಕರಗಳ ಗುಂಪನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಐದು ಆಯ್ಕೆಗಳಿದ್ದಾವೆ, ಯಾವುದಕ್ಕೆ ಆನ್ಸರ್ ಹಾಗಾದರೆ? Option A, option B, option C, option D, option E. ಯಾವುದಿರ್ಬೋದು answer ಹಾಗಾದರೆ ಇಲ್ಲಿ? ಆಪ್ಷನ್ ಸಿ Network ಅಥವಾ ಜಾಲ ಅಂತ ಏನು ಹೇಳ್ತೀವಿ, ಇದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಆರನೇ ಪ್ರಶ್ನೆ, ಈ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿರೋದು ಅಂತ ಅನ್ನೋದನ್ನು ನೀವು ಹೇಳಬೇಕಾಗತ್ತೆ. ಮೊದಲನೇ ಹೇಳಿಕೆ, ಅಂತರ್ಜಾಲ ಬಂಧದ ಸಂದರ್ಭದಲ್ಲಿ ಬ್ರೌಸರ್ ಎಂಬುದು ಕಂಪ್ಯೂಟರ್ ವೈರ್ ವೈರಸನ್ನು ಪತ್ತೆ ಮಾಡುವ ಒಂದು ಉಪಕರಣವಾಗಿದೆ. ಹೇಳಿಕೆ ಎರಡು, ವರ್ಡ್ ಪ್ರೊಸೆಸಿಂಗ್ ಫೈಲನ್ನು ಇಮೇಲ್ ಸಂದೇಶಕ್ಕೆ ಜೋಡಿಸಲು ಸಾಧ್ಯ. ಸೊ ಈ ಎರಡು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿ ನೀವು ಹೇಳಬೇಕಾಗತ್ತೆ. ನಾಲ್ಕು ಆಯ್ಕೆಗಳಿದ್ದಾವೆ ನೋಡಿ, ಯಾವ ಆಯ್ಕೆ ಸರಿಯಾಗಿದೆ ಅಂತ ಹೇಳಿಬಿಟ್ಟು. ಆಪ್ಷನ್ ಬಿ ಎರಡು ಮಾತ್ರ ಸರಿ ಅನ್ನೋದು ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗುತ್ತೆ ಆನ್ಸರ್ ಆಗುತ್ತೆ ಎರಡನೇದು ಮಾತ್ರ ವರ್ಡ್ ಪ್ರೊಸೆಸಿಂಗ್ ಫೈಲನ್ನು ಇಮೇಲ್ ಸಂದೇಶಕ್ಕೆ ಜೋಡಿಸಲು ಸಾಧ್ಯ ಅನ್ನೋದು ಮಾತ್ರ ಇಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಏಳನೇ ಪ್ರಶ್ನೆ, ಪರಸ್ಪರ ಮಾಹಿತಿಯ ಹಂಚಿಕೆಗಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗಣಕಯಂತ್ರಗಳನ್ನು ಜೋಡಿಸುವುದಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಇನ್ನೊಂದ್ಸಲ, ಗ ಪರಸ್ಪರ ಮಾಹಿತಿಯ ಹಂಚಿಕೆಗಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗಣಕಯಂತ್ರಗಳನ್ನು ಜೋಡಿಸುವುದಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಐದು ಆಯ್ಕೆಗಳಿದ್ದಾವೆ. ಸೊ ಆನ್ಸರ್ ಏನಪ್ಪ ಅಂತ ಹೇಳಿದರೆ ಹೌದು, ಆಪ್ಷನ್ ಎ ನೆಟ್ವರ್ಕ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಎ ಜಾಲ ಅಥವಾ ನೆಟ್ವರ್ಕ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಎಂಟನೇ ಪ್ರಶ್ನೆ ನೋಡಿ, ಇಂಟರ್ನೆಟ್ಟನ್ನು ಮೊಟ್ಟ ಮೊದಲಿಗೆ ಎಲ್ಲಿ ಬಳಸಲಾಯಿತು ಅಂತ ಇದೆ. ಇಂಟರ್ನೆಟ್ಟನ್ನು ಫಸ್ಟ್ ಟೈಮ್ ಎಲ್ಲಿ, ಯಾವ ದೇಶದಲ್ಲಿ, ಯಾವ ಕಂಟ್ರಿಯಲ್ಲಿ ಬಳಸಿದ್ರು ಅಂತ ಹೇಳಿಬಿಟ್ಟು option A England, option B ಅಮೆರಿಕಾದ ರಕ್ಷಣಾ ದಳ, option C France, option D Israel. ಎಲ್ಲಿ ಬಳಸ್ತಾರೆ ಹಾಗಾದರೆ ಇಂಟರ್ನೆಟ್ಟನ್ನು ಮೊಟ್ಟ ಮೊದಲನೇ ಬಾರಿಗೆ? ಆಪ್ಷನ್ ಬಿ ಅಮೆರಿಕಾದ ರಕ್ಷಣಾ ದಳ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಅನೇಕ ವರ್ಷಗಳಿಂದ ಕಂಪ್ಯೂಟರ್ ಜಾಲವನ್ನು ಅದರಲ್ಲಿರುವ ಕಂಪ್ಯೂಟರ್ಗಳನ್ನು ವಿವಿಧ ಆಕ್ರಮಣಗಳಿಂದ ರಕ್ಷಿಸುವ ವ್ಯವಸ್ಥೆಯನ್ನು ಈ ಹೆಸರಿನಿಂದ ಕರೆಯಲಾಗುತ್ತಿದೆ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ? Option A, option B, option C, option D. ಯಾವುದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಸಿ ಫೈರ್ ವಾಲ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಈ ಅಂಚೆಯು ಯಾವುದರ ಉಪಯೋಗ ಅಂತ ಕೇಳಿದ್ದಾರೆ. ಈ ಅಂಚೆ ಅಂತಕ್ಕಂಥದ್ದು ಯಾವುದರ ಉಪಯೋಗ ಯಾವುದಿರ್ಬೋದು? ಆಯ್ಕೆಗಳನ್ನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಯಾವುದು ಅಂತ ನೀವು ಗೆಸ್ ಮಾಡಿ. ಆಪ್ಷನ್ ಎ ಸರಿಯಾದ ಉತ್ತರ. ಈ ಅಂಚೆ ಅಂತಕ್ಕಂಥದ್ದು ಅಂತರ್ಜಾಲದ ಒಂದು ಉಪಯೋಗ ಆಗಿರ್ತಕ್ಕಂಥದ್ದು. ಹನ್ನೊಂದನೇ ಪ್ರಶ್ನೆ ನೋಡಿ, ಅಂತರ್ಜಾಲವು ಯಾವುದರ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಇಂಟರ್ನೆಟ್ನ ನಾವು ಯಾವುದಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ಅಂತ ಹೇಳಿಬಿಟ್ಟು ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ? ಆಪ್ಷನ್ ಸಿ ವಿಶ್ವವ್ಯಾಪಿ ಕಂಪ್ಯೂಟರ್ ಬೃಹತ್ ಕಂಪ್ಯೂಟರ್ ಜಾಲ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ವಿಶ್ವವ್ಯಾಪಿ ಬೃಹತ್ ಕಂಪ್ಯೂಟರ್ ಜಾಲ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಕಂಪ್ಯೂಟರ್ ಜಾಲದ ಕೇಂದ್ರ ಕಂಪ್ಯೂಟರ್ ಅಥವಾ ಮುಖ್ಯ ಕಂಪ್ಯೂಟರನ್ನು ಏನಂತ ಹೇಳಿ ಕರೀತಾರೆ? ಪ್ರಶ್ನೆ ಇನ್ನೊಂದ್ಸಲ, ಕಂಪ್ಯೂಟರ್ ಜಾಲದ ಕೇಂದ್ರ ಕಂಪ್ಯೂಟರ್ ಅಥವಾ ಮುಖ್ಯ ಕಂಪ್ಯೂಟರನ್ನು ಏನಂತ ಹೇಳಿ ಕರೀತಾರೆ ಅಂತ ಹೇಳಿಬಿಟ್ಟು ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಆನ್ಸರ್ ಇದಕ್ಕೆ? ಆಪ್ಷನ್ ಸಿ ಸರ್ವರ್ ಕಂಪ್ಯೂಟರ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ನೆಕ್ಸ್ಟು ಹದಿಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ತೀರಾ ಸಣ್ಣ ಭೌಗೋಳಿಕ ಪ್ರದೇಶಕ್ಕೆ ಸೀಮಿತವಾಗಿರುವ ಜಾಲವನ್ನು ಏನಂತ ಹೇಳಿ ಕರೀತಾರೆ ಅಂತ. ಇನ್ನೊಂದ್ಸಲ ಪ್ರಶ್ನೆ, ತೀರಾ ಸಣ್ಣ ಭೌಗೋಳಿಕ ಪ್ರದೇಶಕ್ಕೆ ಸೀಮಿತವಾಗಿರುವ ಜಾಲವನ್ನು ಏನಂತ ಹೇಳಿ ಕರೀತಾರೆ? Option A, option B, option C, option D. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಇದಕ್ಕೆ ಆನ್ಸರ್ ಹಾಗಾದರೆ? ಆಪ್ಷನ್ ಬಿ ಏನಿದೆ, ಲೋಕಲ್ ನೆಟ್ವರ್ಕ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಟಿ ಸಿ ಪಿ ಅಥವಾ I ಪಿಯ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. ಟಿ ಸಿ ಪಿ ಅಥವಾ ಐ ಪಿಯ ಒಂದು ಫುಲ್ ಫಾರ್ಮ್ ಏನು ಅಂತ ಹೇಳಿಬಿಟ್ಟು ನಾಲ್ಕು ಆಯ್ಕೆಗಳು ನೋಡಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಯಾವ್ದಿರ್ಬೋದು ಹಾಗಾದರೆ ಟಿ ಸಿ ಪಿ ಅಥವಾ ಐ ಪಿಯ ಒಂದು ವಿಸ್ತೃತ ರೂಪ? ಆಪ್ಷನ್ ಸಿ ಏನಿದೆ, ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಅಥವಾ ಇಂಟರ್ನೆಟ್ ಪ್ರೋಟೋಕಾಲ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆಯ್ಕೆ ಆಗಿರುತ್ತೆ. ಟಿ ಸಿ ಪಿ ಅಥವಾ I ಪಿಯ ಫುಲ್ ಫಾರ್ಮ್ ಏನಿರುತ್ತೆ? ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಹಾಗೆಯೇ ಇಂಟರ್ನೆಟ್ ಪ್ರೋಟೋಕಾಲ್. ಆಪ್ಷನ್ ಸಿ ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಹದಿನೈದನೇ ಪ್ರಶ್ನೆ, ಪರಸ್ಪರ ಅಂತರ್ ಸಂಬಂಧಿತವಾದ ಹಲವಾರು ಜಾಲಪುಟಗಳ ಸಂಗ್ರಹ ಡ್ಯಾಶ್ ಅಂತ ಕೇಳಿದ್ದಾರೆ. Option A, option B, option C, option D ನಾಲ್ಕು ಆಯ್ಕೆಗಳಿದ್ದಾವೆ. ಯಾವುದು ಇದಕ್ಕೆ ಸರಿಯಾದ ಉತ್ತರ ಹಾಗಾದರೆ? ಆಪ್ಷನ್ ಬಿ ಏನಿದೆ, ಜಾಲತಾಣ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಇಂಟರ್ನೆಟ್ ಎಕ್ಸ್ಪ್ಲೋರರ್ನ ವಿನ್ಯಾಸಕರು ಯಾರು ಅಂತ ಕೇಳಿದ್ದಾರೆ. ಇಂಟರ್ನೆಟ್ ಎಕ್ಸ್ಪ್ಲೋರರ್ನ ವಿನ್ಯಾಸಕರು ಯಾರು? ನಾಲ್ಕು ಆಯ್ಕೆಗಳಿದೆ ನೋಡಿ, ಇನ್ಫೋಸಿಸ, ನೆಟ್ಸ್ಕೇಪ ಅಥವಾ ಗೂಗಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್. ಯಾವುದಿದ್ರಲ್ಲಿ ಸರಿಯಾದ ಉತ್ತರ? ಯಾರು ಇಂಟರ್ನೆಟ್ ಎಕ್ಸ್ಪ್ಲೋರರ್ನ ವಿನ್ಯಾಸಕರು ಅಂತ ಹೇಳಿದ್ರೆ ಆಪ್ಷನ್ ಬಿ ಮೈಕ್ರೋಸಾಫ್ಟ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಗೂಗಲ್ ಇದು ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ಗೂಗಲ್ ಅಂತಕ್ಕಂಥದ್ದು ಒಂದು ಯಾವ ಏನು ಅಂತ, ಗೂಗಲ್ ಅಂದರೆ ಏನು ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಜಾಲದರ್ಶಕ, ಆಪ್ಷನ್ ಬಿ ಜಾಲ ಶೋಧಕ ಯಂತ್ರ, option C navigator, option D ಯಾವುದು ಕೂಡ ಅಲ್ಲ. ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಗೂಗಲ್ ಅಂತಕ್ಕಂಥದ್ದು ಏನು? ಆಪ್ಷನ್ ಬಿ ಜಾಲ ಶೋಧಕ ಯಂತ್ರ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹದಿನೆಂಟನೇ ಪ್ರಶ್ನೆ ನೋಡಿ, ಅಂತರ್ಜಾಲದ ಸೌಲಭ್ಯ ಇರುವ ಎಲ್ಲರೂ ಪ್ರಸಿದ್ಧವಾದ ಆನ್ಲೈನ್ ವಿಶ್ವಕೋಶ ಅಂದರೆ ವಿಕಿಪೀಡಿಯಾವನ್ನು ಬಳಸ್ತಾರೆ. ಸೊ ವಿಕಿಪೀಡಿಯಾವನ್ನು ಕಂಡುಹಿಡಿಯಲು ಸಹಾಯ ಮಾಡಿದವರ ಹೆಸರನ್ನು ಗುರುತಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರಿರ್ಬೋದು ಇದರಲ್ಲಿ ಆನ್ಸರು? ನಾಲ್ಕು ಆಯ್ಕೆಗಳನ್ನು ಕೊಟ್ಟು ಈ ಒಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಜಿಮ್ಮಿ ವೇಲ್ಸ್ ಸರಿಯಾದ ಆನ್ಸರ್ ಆಗಿರುತ್ತೆ. ಜಿಮ್ಮಿ ವೇಲ್ಸ್ ಇದ ಏನಿದ್ದಾರೆ ಇವರು ವಿಕಿಪೀಡಿಯಾವನ್ನು ಕಂಡುಹಿಡಿಯೋದಕ್ಕೆ ಸಹಾಯ ಮಾಡಿದವರಾಗಿರುವಂಥದ್ದು. ಜಿಮ್ಮಿ ವೇಲ್ಸ್ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ, ಎರಡು ಅಥವಾ ಹೆಚ್ಚು ಕಂಪ್ಯೂಟರ್ಗಳು ಸಮೀಪ ಅಂತರದಲ್ಲಿದ್ದು ಪರಸ್ಪರ ಜೋಡಣೆ ಹೊಂದಿರುವ ರೂಪಕ್ಕೆ ಈ ಹೆಸರು ಅಂತ ಪ್ರಶ್ನೆ ಇದೆ. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ? ನಾಲ್ಕು ಆಯ್ಕೆಗಳಿದೆ ನೋಡಿ, wide area network, intranet, local area network, internet. So ಯಾವುದಕ್ಕೆ ಆನ್ಸರ್ ಹಾಗಾದರೆ? ಎಲ್ ಎ ಎನ್ ಅಂತ ಹೇಳಿದ್ರೆ ಲೋಕಲ್ ಏರಿಯಾ ನೆಟ್ವರ್ಕ್, ಇದು ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ, ಡೊಮೇನ್ ಹೆಸರನ್ನು ಹೊಸ ತಂತ್ರಜ್ಞಾನದಲ್ಲಿ ಈ ಕೆಳಗಿನ ಯಾವುದನ್ನು ಗುರುತಿಸಲು ಬಳಸುತ್ತಾರೆ ಅಂತ ಪ್ರಶ್ನೆ ಕೇಳಿದರೆ ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಆಗಿರುತ್ತೆ ಇಲ್ಲಿ? ಆಪ್ಷನ್ ಬಿ ಒಂದು ಅಂತರ್ಜಾಲ ಪ್ರದೇಶ ಅನ್ನೋದು ಇಲ್ಲಿ ಸರಿಯಾದ ಆಯ್ಕೆ ಆಗಿರುತ್ತೆ, ಸರಿಯಾದ ಉತ್ತರ ಆಗಿರುತ್ತೆ. ಡೊಮೇನ್ ಹೆಸರನ್ನು ಹೊಸ ತಂತ್ರಜ್ಞಾನದಲ್ಲಿ ಒಂದು ಅಂತರ್ಜಾಲ ಪ್ರದೇಶವನ್ನು ಗುರುತಿಸೋದಕ್ಕೆ ಬಳಸಲಾಗುತ್ತೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆ, ಹಾಟ್ಲೈನ್ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಏನು ಹಾಟ್ಲೈನ್ ಅಂತ ಹೇಳಿದ್ರೆ ನಾಲ್ಕು ಆಪ್ಷನಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಎ ಏನಿದೆ, ಒಂದು ದೂರ ಸಂಪರ್ಕ ಕೊಂಡಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹಾಟ್ಲೈನ್ ಅಂತ ಹೇಳಿದ್ರೆ ಒಂದು ದೂರ ಸಂಪರ್ಕ ಕೊಂಡಿಯನ್ನು ನಾವು ಹಾಟ್ಲೈನ್ ಅಂತ ಹೇಳಿ ಕರಿತೀವಿ. ಇಪ್ಪತ್ತೆರಡನೇ ಪ್ರಶ್ನೆ, ಅಂತರ್ಜಾಲದಲ್ಲಿ ವೆಬ್ಸೈಟ್ಗಳನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಬಳಸುವ ಹೆಚ್ ಟಿ ಟಿ ಪಿ ಎಂಬ ಪದದ ವಿಸ್ತೃತ ರೂಪ ಏನು ಅಂತ. ಹೆಚ್ ಟಿ ಟಿ ಪಿ ಅಂತ ಹೇಳಿದ್ರೆ ಏನಿದರ ಒಂದು ಫುಲ್ ಫಾರ್ಮ್ ಅಂತ ಹೇಳಿ ಕೇಳಿದರೆ, ಸೊ ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಆನ್ಸರ್ ಇದಕ್ಕೆ? ಆಪ್ಷನ್ ಬಿ ಏನಿದೆ, ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಹೆಚ್ ಟಿ ಟಿ ಪಿ ಅಂತ ಹೇಳಿದ್ರೆ ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಸರಿಯಾದ ಉತ್ತರ ಇಲ್ಲಿ. ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಜನರು ಅಂತರ್ಜಾಲವನ್ನು ಬಳಸ್ತಾ ಇದ್ದಾರೆ? ಯಾವ ಕಂಟ್ರಿನಲ್ಲಿ ಹೆಚ್ಚಿನ ಜನರು ಇಂಟರ್ನೆಟ್ಟನ್ನು ಬಳಸ್ತಿದ್ದಾರೆ ಅಂತ ಹೇಳಿಬಿಟ್ಟು ಯಾವುದಿರ್ಬೋದು? ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಹಾಗಾದರೆ? ಆಪ್ಷನ್ ಸಿ ಏನಿದೆ, ಯು ಎಸ್ ಎ, ಅಮೇರಿಕಾದಲ್ಲಿ ಅತಿ ಹೆಚ್ಚಿನ ಜನರು ಇಂಟರ್ನೆಟ್ಟನ್ನು ಬಳಕೆ ಮಾಡ್ತಾ ಇರುವಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ನಿಮ್ಮ ಗಣಕದ ಮೇಲೆ ಅಂತರ್ಜಾಲದ ಹಾದಿಯನ್ನು ತಲುಪಲು ನಿಮಗೆ ಇದರ ಅವಶ್ಯಕತೆ ಇದೆ ಅಂತ. ನಿಮ್ಮ ಗಣಕ ಅಂತ ಹೇಳಿದ್ರೆ ಕಂಪ್ಯೂಟರ್. ನಿಮ್ಮ ಕಂಪ್ಯೂಟರ್ನ ಮೇಲೆ ನೀವು ಇಂಟರ್ನೆಟ್ಗೆ ನೀವು ಹೋಗಬೇಕು ಅಂತ ಹೇಳಿದ್ರೆ ನೀವು ಏನು ಮಾಡಬೇಕು, ನಿಮಗೆ ಏ ಯಾವುದರ ಒಂದು ಅಗತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಾಗಿ ಇದೆ ಅಂತ ಹೇಳಿಬಿಟ್ಟು ಇದಕ್ಕೆ ಆಯ್ಕೆಗಳು ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳು ಇದೆ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಇದರಲ್ಲಿ ಸರಿಯಾದ ಉತ್ತರ ಏನು ಅನ್ನೋದನ್ನು ನಾನು ಡೈರೆಕ್ಟಾಗಿ ಆನ್ಸರ್ ಹೇಳಿಬಿಡ್ತೀನಿ. ಆಪ್ಷನ್ ಎ, ಸಂಕೇತಗಳನ್ನು ಪರಿವರ್ತಿಸಲು ಅಂತರ್ಜಾಲದಲ್ಲಿರುವ ಸಾಧನ ಅಂತಂದರೆ ಮೋಡಮ್, ಹಾಗೆ ಅಂತರ್ಜಾಲ ಮತ್ತು ಮಾಹಿತಿ ಹುಡುಕುವಂತಹ ಒಂದು ಬ್ರೌಸರ್ನ ಅವಶ್ಯಕತೆ ಇರುತ್ತೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ ನೋಡಿ ಇಲ್ಲಿ, ಆಗಾಗ ನೋಡುವ ವೆಬ್ಸೈಟ್ ವಿಳಾಸಗಳನ್ನು ಸಂಗ್ರಹಿಸಲು ಈ ಕೆಳಗಿನದರಲ್ಲಿ ಯಾವುದನ್ನು ಉಪಯೋಗಿಸಲಾಗುತ್ತದೆ ಅಂತ ಇದೆ. ಅವಾಗವಾಗ ನೋಡುವಂತಹ ಒಂದು ವೆಬ್ಸೈಟ್ ಅಡ್ರೆಸ್ಸನ್ನು ನಾವು ಕಲೆಕ್ಟ್ ಮಾಡೋದಕ್ಕೆ ಯಾವುದನ್ನು ನಾವು ಬ ಉಪಯೋಗ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಾಲ್ಕು ಆಯ್ಕೆಗಳಲ್ಲಿ ಯಾವುದಿರ್ಬೋದು ಆನ್ಸರ್ ಇದಕ್ಕೆ? ಈ ಒಂದು ಪ್ರಶ್ನೆಯನ್ನು ಎರಡು ಸಾವಿರದ ಒಂಬತ್ತರ ಪಿ ಡಿ ಒ ಪರೀಕ್ಷೆನಲ್ಲಿ ಕೇಳಿದ್ರು. ಏನಿರ್ಬೋದು ಆನ್ಸರ್ ಹಾಗಾದರೆ?
ಆಪ್ಷನ್ ಸಿ ಬುಕ್ ಮಾರ್ಕ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಬುಕ್ ಮಾರ್ಕ್ಸ್ ಅನ್ನೋದು ಸರಿಯಾದ ಆನ್ಸರ್ ಇಲ್ಲಿ. ಮುಂದಿನ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ, ಸ್ಥಳೀಯ ಕ್ಷೇತ್ರ ಜಾಲ ಅಂದರೆ L A N local area network, ಇದರ ಮೂಲಕ ಈ ಕೆಳಗಿನ ಯಾವುದನ್ನು ಕಾರ್ಯಾಲಯದಲ್ಲಿ ಹಂಚಿಕೊಳ್ಳಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು? ಆಯ್ಕೆ ಒಂದು, ಎರಡು, ಮೂರು ಅಂದರೆ ಆಯ್ಕೆ ಎ ಬಿ ಸಿ ಡಿ ನಾಲ್ಕು ಆಯ್ಕೆಗಳು ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದ್ದಾವಲ್ವಾ? ಯಾವ್ದಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ಸಿ ವ್ಯಕ್ತಿಗತ ಗಣಕಗಳಲ್ಲಿರುವ ಫೈಲ್ ಫೋಲ್ಡರ್ಗಳಲ್ಲಿ ಹಂಚಿಕೊಳ್ಳಬಹುದು ಎಂದು ಗುರುತಿಸಲ್ಪಟ್ಟಿರುವುದು. ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಇಪ್ಪತ್ತೇಳನೇ ಪ್ರಶ್ನೆ, ಭೂಮಿ, ಬಾಲಾಶ್ರಮ ಮತ್ತು ಮುಖ್ಯವಾಹಿನಿ ಇವುಗಳೆಲ್ಲ ಏನು ಅಂತ ಕೇಳಿದ್ದಾರೆ. ಏನು ಇದೆಲ್ಲ ಅಂತಕ್ಕಂಥದ್ದು. ಸೊ ಇಪ್ಪತ್ತೇಳನೇ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಬಿ ಏನಿದೆ, ಈ ಕಾರುಬಾರು ಯೋಜನೆಗಳು ಕರ್ನಾಟಕದಲ್ಲಿ ಇರುವಂಥದ್ದು ಅಂತ. ಕರ್ನಾಟಕದಲ್ಲಿ ಇರುವಂತಹ ಈ ಕಾರುಬಾರು ಯೋಜನೆಗಳು ಭೂಮಿ ಆಗಿರ್ಬೋದು, ಬಾಲಾಶ್ರಮ ಆಗಿರ್ಬೋದು, ಹಾಗೆ ಮುಖ್ಯವಾಹಿನಿ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ, Raja at Yahoo dot com ಹಾಗೆಯೇ Raja at Gmail dot com dash ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ. ಇವು ಒಬ್ಬರದೇ ಆದ ಎರಡು ಐ ಡಿಗಳು ಅಥವಾ ಇಮೇಲ್ ಸೇವೆ ನೀಡುವಂತಹ ಸಂಸ್ಥೆಗಳು ಉಚಿತವಾಗಿ ಆರಂಭಿಸಿರುವ ಐ ಡಿಗಳು, ಇದು ಒಬ್ಬರಿಗೇನೆ ಸಂಬಂಧಿಸದೇ ಇರಬಹುದು ಅಂತ. ಸೊ ಆಪ್ಷನ್ ಸಿ ಎರಡು ಬೇರೆ ಬೇರೆ ಸರ್ವರ್ಗಳಿಂದ ಆರಂಭಿಸಲ್ಪಟ್ಟ ವೆಬ್ಸೈಟ್ ವೆಬ್ಸೈಟ್ಗಳು, ಹಾಗೆಯೇ ಇದು ಯಾವುದು ಕೂಡ ಅಲ್ಲ ಅಂತ ಇದೆ ನಾಲ್ಕು ಆಯ್ಕೆಗಳು. ಸೊ ಏನು ಇದಕ್ಕೆ ಆನ್ಸರ್ ಆಗಿರ್ಬೋದು? Raja at Yahoo dot com ಹಾಗೆಯೇ Raja at Gmail dot com ಅಂತಕ್ಕಂಥದ್ದು. ಆಪ್ಷನ್ ಬಿ ಏನಿದೆ, ಇಮೇಲ್ ಸೇವೆ ನೀಡುವ ಸಂಸ್ಥೆಗಳು ಉಚಿತವಾಗಿ ಆರಂಭಿಸಿರುವ ಐ ಡಿಗಳು ಒಬ್ಬರಿಗೇನೆ ಸಂಬಂಧಿಸದೇ ಇರಬಹುದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಬಿ ಸರಿಯಾದ ಆನ್ಸರ್ ಇದಕ್ಕೆ. ನೆಕ್ಸ್ಟು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನೀವು ಒಂದು ಇಮೇಲ್ I ಡಿಯಿಂದ ಅನುಪಯುಕ್ತ ಮೇಲ್ ಬಹಳ ಬರ್ತಾ ಇದ್ರೆ ನೀವು ಸುಲಭವಾಗಿ ಇದರಿಂದ ಮುಕ್ತರಾಗಲು ಏನು ಮಾಡ್ತೀರಿ ಅಂತ. ಅನ್ವಾಂಟೆಡ್ ಮೇಲ್ ಅಡ್ರೆಸ್ಸಿಂದ ಏನಾದರೂ ನಿಮಗೆ ಮೇಲ್ ಬರ್ತಾ ಇದೆ ಅಂತಂದರೆ ನೀವು ಅದರಿಂದ ಪಾರಾಗೋದಕ್ಕೆ ಏನು ಮಾಡ್ತೀರಿ ಅಂತ ಹೇಳಿಬಿಟ್ಟು. ಸೊ ಏನು ಮಾಡ್ತೀರಿ ನೀವು ಹಾಗಾದರೆ? Option A B C D ನಾಲ್ಕು ಆಯ್ಕೆಗಳಿದ್ದಾವೆ ನೋಡಿ ಇದರಲ್ಲಿ. ಸೊ ಸರಿಯಾದ ಆಯ್ಕೆ ಯಾವುದು ಹಾಗಾದರೆ? ಆಪ್ಷನ್ ಎ ಮೇಲ್ ಕಳಿಸುವವರ I D ಅನ್ನು ಬ್ಲಾಕ್ ಸೆಂಡರ್ಸ್ ಲಿಸ್ಟ್ಗೆ ಸೇರಿಸ್ತೀರಿ. ಅಂದರೆ ಯಾರು ನಿಮಗೆ ಮೇಲ್ ಕಳಿಸ್ತಾ ಇರ್ತಾರೋ ಸೊ ಅವರ ಒಂದು ಐ ಡಿಯನ್ನು ಏನು ಮಾಡ್ತೀರಿ, ಬ್ಲಾಕ್ ಲಿಸ್ಟ್ಗೆ ಸೇರಿಸ್ತೀರಿ. ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮೂವತ್ತನೇ ಪ್ರಶ್ನೆ ಹಾಗೆ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ನೀವು ಹತ್ತು ಜನರಿಗೆ ಒಂದು ಮೇಲ್ ಶೀಘ್ರವಾಗಿ ಕಳುಹಿಸಬೇಕಾಗಿದ್ದು ಅದರಲ್ಲಿ ಒಬ್ಬರ ವಿಳಾಸ ಇನ್ನೊಬ್ಬರಿಗೆ ತಿಳಿಯಬಾರದೆಂದರೆ ಹೀಗೆ ಮಾಡಬೇಕು.
ಸೊ ನೀವೇನು ಮಾಡಬೇಕಾಗತ್ತೆ, ಅಟ್ ಎ ಟೈಮ್ ಟೆನ್ ಮೆಂಬರ್ಸ್ಗೆ ಏನು ಮಾಡಬೇಕಾಗತ್ತೆ, ಇಮೇಲನ್ನು ಕಳಿಸ್ಬೇಕಾಗತ್ತೆ. ಸೊ ಒಬ್ಬರ ಅಡ್ರೆಸ್ ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು. ಸೊ ಆ ರೀತಿ ಇಮೇಲ್ ಕಳಿಸ್ಬೇಕು ಅಂದರೆ ನೀವು ಏನು ಮಾಡಬೇಕಾಗತ್ತೆ ಅಂತ. ಸೊ ಏನು ಮಾಡಬೇಕಾಗತ್ತೆ ಹಾಗಾದರೆ, ಆಪ್ಷನ್ ಸಿ, ನೀವೇ ಒಂದು ನಿಮಗೆ ನೀವೇ ಒಂದು ಇಮೇಲನ್ನು ಕಳುಹಿಸ್ಕೊಂಡು ಆಮೇಲಿಂದ ನೀವೇನು ಮಾಡಬೇಕಾಗತ್ತೆ, ಹತ್ತು ಜನರಿಗೆ ಬಿ ಸಿ ಸಿಯನ್ನು ಹಾಕಬೇಕಾಗತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಅಂದರೆ ಇಂಟರ್ನೆಟ್ ಹಾಗೆಯೇ ನೆಟ್ವರ್ಕ್ಗೆ ಸಂಬಂಧಪಟ್ಟ ಮೂವತ್ತು ಪ್ರಮುಖ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ.
ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.